ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಇದೇ ಏಪ್ರಿಲ್ 13ನೇ ತಾರೀಕು ರಾಜ್ಯದಾದ್ಯಂತ ನಡೀತಾ ಇದೆ. ಶ್ರೀರಂಗಪಟ್ಟಣದ ಶ್ರೀಯುತ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮರು ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಸ್ಪರ್ಧೆಯಲ್ಲಿದ್ದಾರೆ. ಮೊನ್ನೆ ಒಂದು ಪ್ರಚಾರ ಸಭೆಯಲ್ಲಿ ನಮ್ಮ ರಾಜ್ಯದ ಹಿರಿಯ ವಿದ್ವಾಂಸರು, ಪ್ರಾಯಶಃ ರಾಮಾಯಣದ ಬಗ್ಗೆ ಅವರಲ್ಲಿರುವಂತಹ ಪಾಂಡಿತ್ಯ ಬೇರೆ ಯಾರಲ್ಲೂ ಇಲ್ಲ ಅಂತ ನಾನು ಅನ್ಕೊಳ್ತೇನೆ. ನಾನು ಸಹ ಅವರ ಭಾಷಣವನ್ನು ಬಹಳ ಖುಷಿಯಿಂದ ರಾಮಾಯಣದ ಬಗ್ಗೆ ಎಲ್ಲೆಲ್ಲಿ ಅವರ ಪ್ರವಚನ ಇದೆ ಅದೆಲ್ಲವನ್ನೂ ನಾನು ಕೇಳಿದ್ದೇನೆ, ನೋಡಿದ್ದೇನೆ. ಅವರ ಬಗ್ಗೆ ನನಗೆ ಬಹಳ ಬಹಳ ಗೌರವ ಇದೆ. ಶ್ರೀಯುತ ಪಾವಗಡ ಪ್ರಕಾಶ್ ರಾವ್ ಅವರು ಒಂದು ಚುನಾವಣಾ ಪ್ರಚಾರ ಸಭೆಯಲ್ಲಿ ನಮ್ಮ ಭಾನುಪ್ರಕಾಶ್ ರವರ ಬಗ್ಗೆ ನಮಗೆಲ್ಲ ಬಹಳ ನೋವಾಗುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಅವರು ಬಹಳ ಹಿರಿಯರಿದ್ದಾರೆ ಪಾವಗಡ ಪ್ರಕಾಶ್ ರಾವ್ ಅವರು. ನಾನು ಹೇಳ್ತೇನೆ, ನಾನು ಅವರ ಅಭಿಮಾನಿ ಅಂತ ಹೇಳಿ. ನೋವಾಗುವಂಥ ಸಂಗತಿ ಅಂತಂದ್ರೆ, ಅವರ ಭಾಷಣದಲ್ಲಿ ಹೇಳ್ತಾರೆ, ಭಾನುಪ್ರಕಾಶ್ ಶರ್ಮರಿಗೆ ಅಧ್ಯಕ್ಷೀಯ ಅಭ್ಯರ್ಥಿ ಆಗೋದಕ್ಕೆ ಏನು ಅರ್ಹತೆ ಇದೆ, ಹಾಗೆ ಅವರ ಸಮಾಜ ಸೇವೆ ಏನು. ಮತ್ತೊಂದು ಹೇಳ್ತಾರೆ, ಅವರಿಗೆ ಶ್ರಾದ್ದ ಚಕ್ರವರ್ತಿ ಅನ್ನುವಂಥ ಒಂದು ಬಿರುದನ್ನು ಅಲ್ಲಿ ಅವರು ವೇದಿಕೆಯಲ್ಲಿ ನೂರಾರು ಜನರ ಮುಂದೆ ಹೇಳ್ತಾರೆ. ಇಲ್ಲಿ ಮೊದಲನೇದಾಗಿ ಅರ್ಹತೆ ಅಂತ ಹೇಳುವಂಥ ವಿಚಾರದಲ್ಲಿ ಬ್ರಾಹ್ಮಣ ಸಭೆಗೆ ಅಧ್ಯಕ್ಷರಾಗಿರ್ಬೇಕಾದ್ರೆ ಮೊದಲನೇದಾಗಿ ಅವರು ಬ್ರಾಹ್ಮಣ್ಯವನ್ನ ಪರಿಪೂರ್ಣವಾಗಿ ಪಾಲಿಸುವಂಥವ್ರು ಆಗಿರ್ಬೇಕು ಅಂತ ನನ್ನ ವೈಯಕ್ತಿಕ ನಿರ್ಧಾರ. ಅಂದ್ರೆ ಎರಡು ಹೊತ್ತು ಸಂಧ್ಯಾ ವಂದನೆ, ದೇವರ ಪೂಜೆ, ಸಭ್ಯರಾಗಿರ್ತಕ್ಕಂಥದ್ದು, ಯಾವುದೇ ಕಳಂಕರಹಿತರಾಗಿರ್ತಕ್ಕಂಥ ವ್ಯಕ್ತಿಗಳು ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷರಾಗಬೇಕು, ಸಮಯವನ್ನು ಕೊಡಬೇಕು, ಸಮಾಜಮುಖಿಯಾಗಿರ್ಬೇಕು ಅನ್ನುವಂಥದ್ದು ಒಂದು. ಇನ್ನು ಕಾನೂನು ಚೌಕಟ್ಟಿನಲ್ಲಿ ಬೈಲಾದಲ್ಲಿ ಹೇಳ್ತದೆ 35 ವರ್ಷ ಆಗಿರಬೇಕು. ಜೊತೆಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಒಂದು ಅವಧಿಯಲ್ಲಿ ಅವರು ಪದವಿಯನ್ನು ಸ್ವೀಕರಿಸಿರ್ಬೇಕು, ಉಪಾಧ್ಯಕ್ಷರಾಗಲಿ ಯಾವ್ದಾದ್ರು ಒಂದು ಹಂತದಲ್ಲಿ ಅವರು ಇರಬೇಕು, ಅಥವಾ ಯಾವ್ದಾದ್ರು ಒಂದು ಸಂಘ ಸಂಸ್ಥೆಯಲ್ಲಿ ಅವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರ್ಬೇಕು ಅನ್ನೋದು ಬೈಲಾದಲ್ಲಿ ಹೇಳ್ತದೆ. ನನ್ನ ಅನ್ಸುತ್ತೆ ಭಾನುಪ್ರಕಾಶ್ ಶರ್ಮರು ಇದೆರಡರಲ್ಲೂ ಇದ್ದಾರೆ. ಅವರು 6-7 ಬಾರಿ ಮಹಾಸಭಾದಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಸುಮಾರು 10-12 ಸಂಘ ಸಂಸ್ಥೆಯಲ್ಲಿ ಅವರು ಕಾರ್ಯದರ್ಶಿ, ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಉತ್ತಮ ಬ್ರಾಹ್ಮಣ್ಯವನ್ನ ಪರಿಪಾಲನೆ ಮಾಡ್ತಾ ಇದ್ದಾರೆ, ಸಭ್ಯರಾಗಿದ್ದಾರೆ. ಯಾಕೆ ಈ ರೀತಿಯಾಗಿ ಅರ್ಹತೆ ಏನು ಅಂತ ಪ್ರಶ್ನೆ ಮಾಡಿದಾರೋ ಗೊತ್ತಿಲ್ಲ. ಇನ್ನು ಎರಡನೇದು ನಮಗೆ ನೋವಾಗುವಂಥದ್ದು, ಅವರ ನಮ್ಮ ಪೌರೋಹಿತ್ಯ ವಿಚಾರವನ್ನ, ಶ್ರಾದ್ದ ವಿಚಾರವನ್ನ ಒಂದು ಹಾಸ್ಯಾಸ್ಪದವಾಗಿ ಮಾತಾಡಿದ್ದಾರೆ ಅನ್ನೋದು ಎಲ್ಲ ಪುರೋಹಿತರ ಅಭಿಪ್ರಾಯವಾಗಿದೆ. ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ಕಾರ್ಯಾಧ್ಯಕ್ಷನಾಗಿದ್ದೇನೆ. ಭಾನುಪ್ರಕಾಶ್ ಶರ್ಮರು ಕಾರ್ಯದರ್ಶಿಗಳಾಗಿದ್ದಾರೆ. ಇಬ್ಬರು ಒಟ್ಟಾಗಿ ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
ಶ್ರಾದ್ದ ಚಕ್ರವರ್ತಿ ಅನ್ನುವಂತಹ ಒಂದು ಹೇಳಿಕೆಯನ್ನ ಭಾನುಪ್ರಕಾಶ್ ಶರ್ಮರಿಗೆ ಕೊಟ್ಟು ಹಾಸ್ಯಾಸ್ಪದ ರೀತಿಯಲ್ಲಿ ಮಾತನಾಡಿದ್ದಾರೆ. ಭಾನುಪ್ರಕಾಶ್ ಶರ್ಮರಿಗೆ ಯಾವುದಾದರೂ ಸಂಘ ಸಂಸ್ಥೆಯೋ ಅಥವಾ ಯಾವುದಾದ್ರು ಮಠಮಾನ್ಯವೋ ಅಲ್ಲಿ ಅವರಿಗೆ ಶ್ರಾದ್ದ ಚಕ್ರವರ್ತಿ ಅಂತ ಬಿರುದನ್ನು ಕೊಟ್ಟಿದ್ದಾರಾ? ಕೊಡ್ಲಿಲ್ಲ. ಅಥವಾ ರಾಜ್ಯದಲ್ಲಿ ಯಾರಿಗಾರು ಅಪರಕರ್ಮ ಮಾಡುವವರಿಗೆ ಆ ಒಂದು ಬಿರುದು ಇದೆಯಾ? ಅಥವಾ ಪಾವಗಡ ಪ್ರಕಾಶ್ ರಾವ್ ಅವರೇ ಆ ವೇದಿಕೆಯಲ್ಲಿ ಆ ಒಂದು ಬಿರುದನ್ನು ಕೊಟ್ಟಿದ್ದಾರಾ? ಆ ರೀತಿ ಬಿರುದನ್ನು ಕೊಡಬಹುದಾ? ಅಥವಾ ಹಾಸ್ಯಾಸ್ಪದವಾಗಿ ಆ ಶ್ರಾದ್ದ ಚಕ್ರವರ್ತಿ ಅಂತ ಹೇಳಿ ಹೇಳಿದ್ದಾರಾ? ಅಥವಾ ನನಗನ್ನಿಸ್ತದೆ ಈ ಶ್ರಾದ್ದ ಕರ್ಮ ಮಾಡೋದು, ಅಪರಕರ್ಮ ಮಾಡೋದು ಇವರಿಗೆ ಹಾಸ್ಯಾಸ್ಪದವಾಗಿ ಕಾಣಿಸ್ತದ? ನಾನು ಹೇಳಲಿಕ್ಕೆ ಬಯಸ್ತೇನೆ, ಇಡೀ ರಾಜ್ಯದಲ್ಲಿ ಅಪರಕರ್ಮ ಮಾಡುವಂತಹ ಪುರೋಹಿತರ ಸಂಖ್ಯೆ ಬಹಳ ಕಮ್ಮಿ ಇದೆ. ಹಳ್ಳಿಗಳಲ್ಲಿ ಶ್ರಾದ್ದ ಮಾಡುವವರು ಇಲ್ಲ, ಶ್ರಾದ್ದ ಮಾಡಿಸುವಂತ ಪುರೋಹಿತರ ಸಂಖ್ಯೆ ಇಲ್ಲ. ಯಾರಾದ್ರೂ ತೀರಿ ಹೋದ್ರೆ ಅವತ್ತು ಅಪರಕರ್ಮ ಮಾಡ್ಲಿಕ್ಕೆ ಪುರೋಹಿತರು ಸಿಗ್ತಾ ಇಲ್ಲ. ಬಹಳ ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಊರ್ನಲ್ಲಿ ಒಬ್ರು, ರಾಜ್ಯದಲ್ಲಿ 4-6 ಜನ, 10-6 ಜನ ಈ ಅಪರಕರ್ಮದಲ್ಲಿ ಪ್ರಾವೀಣ್ಯವನ್ನು ಹೊಂದಿರತಕ್ಕಂಥ ಅವರಿದ್ದಾರೆ. ಅದರಲ್ಲಿ ಭಾನುಪ್ರಕಾಶ್ ಶರ್ಮರು ಒಬ್ರು. ನೀವು ಅದನ್ನು ಹಾಸ್ಯಾಸ್ಪದವ ರೀತಿಯಲ್ಲಿ ಅವರು ಶ್ರಾದ್ದ ಮಾಡೋದನ್ನ ನೀವು ಮಾತಾಡ್ತಿರಲ್ಲ, ಇದು ಯಾವ ರೀತಿಯಾಗಿ ಸಮಂಜಸ ಅಂತ ಅನಿಸ್ತದೆ ಗೊತ್ತಿಲ್ಲ. ಅಪರಕರ್ಮ ಶ್ರಾದ್ದ ಎರಡು ಅವತ್ತೇ ಆಗ್ಬೇಕು. ನೀವು ಯಾವತ್ತೋ ಸತ್ಯನಾರಾಯಣ ಪೂಜೆ ಮಾಡಿದಂಗೆ ನಿಮಗೆ ಖುಷಿ ಬಂದಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಶ್ರಾದ್ದದ ದಿನವೇ ಶ್ರಾದ್ದ ಮಾಡಬೇಕು, ಮರಣ ಒಂದು ದಿವಸವೇ ಅಪರಕರ್ಮಗಳು ಆಗಬೇಕು. ಭಾನುಪ್ರಕಾಶ್ ಶರ್ಮರನ್ನ ಅಪರಕಾರ್ಯ ಮಾಡ್ತಾರೆ ಅನ್ನೋದು ರೀತಿಯನ್ನ ನೀವು ಒಂದು ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದೀರಲ್ಲ, ಇದು ಸಮಸ್ತ ಪುರೋಹಿತ ವರ್ಗದವರಿಗೆ ನೋವಾಗಿದೆ. ಪುರೋಹಿತರನ್ನ ನೀವು ಪೌರೋಹಿತ್ಯ ಮಾಡ್ತೀರಿ, ನೀವು ವೃತ್ತಿ ಮಾಡ್ತೀರಿ, ದಕ್ಷಿಣೆ ತಗೊಳ್ತೀರಿ ಅಂತ ಹೇಳ್ತೀರಲ್ಲ, ನಾವು ದಕ್ಷಿಣೆಗಾಗಿ ಪೌರೋಹಿತ್ಯವನ್ನೇ ಮಾಡ್ತೀವಿ ಅನ್ನೋದು ನಿಮ್ಮ ಹೇಳಿಕೆ ಸರಿಯಲ್ಲ. ಪುರೋಹಿತರು ಅಂತ ಹೇಳುವ ಶಬ್ದಕ್ಕೆ ನೀವು ಬಹಳ ಅರ್ಥಪೂರ್ಣವಾಗಿ ವ್ಯಾಖ್ಯಾನ ಮಾಡ್ತೀರಿ, ನಿಮ್ಗೆ ಗೊತ್ತಿದೆ. ನಾವು ಸಮಾಜದ ಹಿತವನ್ನ ಬಯಸುವವರು, ನಾವು ಇಷ್ಟು ದಕ್ಷಿಣೆ ಕೊಟ್ಟರೆ ಮಾತ್ರ ಮಾಡ್ತೀವಿ ಅಂತ ಯಾರು ಹೇಳೋರಲ್ಲ ಪುರೋಹಿತರು. ಹಾಗಿರುವಾಗ ನೀವು ದಕ್ಷಿಣೆ ತಗೊಳ್ತೀರಾ ಅಂತಂದ್ರೆ ದಕ್ಷಿಣೆ ಅವನಿಗೆ ಆ ಕರ್ಮದ ಫಲ ಬೇಕು, ದಕ್ಷಿಣೆ ಕೊಡ್ತಾರೆ ಅಷ್ಟೇ. ನಾವು ಇಷ್ಟೇ ದಕ್ಷಿಣೆ ಕೊಡಿ ಅಂತ ಯಾರು ಕೇಳೋದು ಶಾಸ್ತ್ರೀಯವಲ್ಲ. ಹಾಗಿರುವಾಗ ಆ ಪುರೋಹಿತರನ್ನ ಆ ರೀತಿಯಾಗಿ ನೀವು ಮಾತಾಡಿರೋದು ಸಹ ನಾನು ಇಡೀ ರಾಜ್ಯದ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ತಿನ ನೆಲೆಯಲ್ಲಿ ನಾನು ಇದನ್ನು ಖಂಡಿಸ್ತೇನೆ. ನಿಮ್ಮ ಹೇಳಿಕೆಯನ್ನು ನಾವು ಒಪ್ಪೋದಿಲ್ಲ. ನೀವು ಶ್ರಾದ್ದ ಚಕ್ರವರ್ತಿ ಅಂತ ಅವರಿಗೆ ಹೇಳಿರುವುದು ನಮಗೆಲ್ಲರಿಗೂ ಅಪಮಾನವಾಗಿದೆ. ರಾಜ್ಯದ ಎಷ್ಟು ಜನ ಅಪರ ಕರ್ಮವನ್ನು ಮಾಡಿಸುವಂತಹ ಋತ್ವಿಜರಿದ್ದಾರೆ, ಅವರೆಲ್ಲರೂ ಸಹ ಇದನ್ನ ತಿರಸ್ಕಾರ ಮಾಡ್ತಾರೆ ನಿಮ್ಮ ಹೇಳಿಕೆಯನ್ನ. ನೀವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ಳಿ, ನಮ್ದು ವಿರೋಧ ಇಲ್ಲ. ನೀವು ಯಾರು ಪರ ಬೇಕಾದ್ರೂ ನೀವು ನಿಂತ್ಕೊಳ್ಳಿ, ನಮ್ದು ಅದಕ್ಕೂ ವಿರೋಧ ಇಲ್ಲ. ನೀವು ಪ್ರತಿಸ್ಪರ್ಧೆಯನ್ನ ಗೌರವದಿಂದ ನೋಡಿ. ಪ್ರತಿಸ್ಪರ್ಧಿಯೂ ಸಹ ನಮ್ಮವರೇ, ಎಲ್ಲರೂ ಬ್ರಾಹ್ಮಣರೇ. ನೀವು ಅವ್ರನ್ನ ಒಂದು ವೃತ್ತಿಯನ್ನ ಅವಹೇಳನೆ ಮಾಡೋದು ಯಾವ ರೀತಿ ಸಮಂಜಸ ಅಂತ ನಂಗೆ ಅನಿಸೋದು ಬಹಳ ನೋವಾಗ್ತದೆ. ದಯಮಾಡಿ ಈ ಹೇಳಿಕೆಯನ್ನು ನೀವು ವಾಪಸ್ ಪಡಿಬೇಕು. ನಾವೆಲ್ಲರೂ ಸಹ ಇದನ್ನು ಖಂಡಿಸ್ತಾ ಇದ್ದೇವೆ. ನಿಮ್ಮಂಥ ಹಿರಿಯರಿಂದ ಒಬ್ಬ ಪುರೋಹಿತರಿಗೆ ಈ ರೀತಿಯಾದಂತಹ ಮಾತುಗಳು ಬರ್ತಾವೆ ಅನ್ನೋದು ನಾವು ಯಾವತ್ತೂ ನಿರೀಕ್ಷಿಸಿರಲಿಲ್ಲ.
ಪಾವಗಡ ಪ್ರಕಾಶ್ ರಾವ್ ಅವರೇ. ಇನ್ನು ಎರಡನೇದಾಗಿ ಅವರ ಸಮಾಜ ಸೇವೆಯ ಬಗ್ಗೆ ನೀವು ಮಾತನಾಡಿದ್ದೀರಿ. ಏನು ಸಮಾಜ ಸೇವೆ ಮಾಡಿದ್ದಾರೆ ಭಾನುಪ್ರಕಾಶ್ ಶರ್ಮರು ಅಂತ ನೀವು ಓಪನ್ ಆಗಿ ಕೇಳಿದ್ದೀರಿ ಪಬ್ಲಿಕ್ ಆಗಿ. ನಿಮಗೆ ಎಲ್ಲ ಬರೆದು ಪಟ್ಟಿ ಕೊಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಸಮಾಜ ನೋಡಿದೆ ಅವ್ರು ಏನೇನು ಮಾಡಿದೆ ಅಂತೇಳಿ. ಒಂದೋ ಎರಡೋ ಸುಮಾರು 10-12 ಸಂಘ ಸಂಸ್ಥೆಯಲ್ಲಿ ಅವರು ಪದಾಧಿಕಾರಿಗಳ ಕೆಲಸ ಮಾಡ್ತಾ ಇದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ನಾವು ಸ್ಥಾಪನೆ ಮಾಡಿದ್ವಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತರ ಪರಿಷತ್ ಅಂತೇಳಿ. ಅಲ್ಲಿ ಅವರು ಕಾರ್ಯದರ್ಶಿಯಾಗಿದ್ದಾರೆ, ವೇದಮೂರ್ತಿ ವಿಶ್ವೇಶ್ವರ ಭಟ್ರು ಅಧ್ಯಕ್ಷರಾಗಿದ್ದಾರೆ, ನಾನು ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇವೆ. ಶಿರಸಿ ಹತ್ರ ಗುಡ್ಡ ಕುಸಿತ ಇತ್ತು, ಒಂದು ಊರಿಗೆ ಊರೇ ಮುಳುಗೋಯ್ತು, 16 ಜನ ಬ್ರಾಹ್ಮಣರ ಮನೆ ಹೋಯ್ತು. ನಾನು ಭಾನುಪ್ರಕಾಶ್ ಶರ್ಮರು ಎಲ್ಲ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಆ ಮನೆಗಳಿಗೆ ಏನು ಬೇಕು ಅವರಿಗೆ ಊಟ ವಸತಿಗಳ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಮನೆ ಕಟ್ಟಲಿಕ್ಕೆ ನಮ್ಮ ಕೈಲಾದಷ್ಟು ಒಂದೊಂದು ಮನೆಗೆ 25,000 ರೂಪಾಯಿ ಹಣವನ್ನು ಕೊಟ್ಟು ಬಂದ್ವಿ. ರಾಜ್ಯದಾದ್ಯಂತ ನಾವು ಪುರೋಹಿತರಿಗಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಪುರೋಹಿತ ಪರಿಷತ್ ವತಿಯಿಂದ ಭಾನುಪ್ರಕಾಶ್ ಶರ್ಮರು ಸಂಪೂರ್ಣವಾಗಿ ಕೈ ಜೋಡಿಸ್ತಾ ಇದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳಲ್ಲೂ ಅವರು ಸಕ್ರಿಯವಾಗಿ ದಾನಿಗಳಾಗಿ ಸೇವೆಯನ್ನು ಮಾಡಿದ್ದಾರೆ. ಎಲ್ಲ ಮಠಮಾನ್ಯಗಳಿಗೂ ಸಹ ಅವರು ಸಂಪರ್ಕವನ್ನು ಇಟ್ಟುಕೊಂಡು ಅಲ್ಲಿ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ತ್ರಿಮತಸ್ಥ ಎಲ್ಲ ಮಠಗಳಿಗೂ ಅವರು ಹೋಗ್ತಾರೆ. ಅವರನ್ನ ಕೇಳಿಕೊಂಡು ಯಾರಾದರೂ ಅವರ ಮನೆಗೆ ಹೋದಾಗ ಅವ್ರು ಇಲ್ಲ ಅಂತ ಬರಿಗೈಯಲ್ಲಿ ಕಳಿಸ್ಲೇ ಇಲ್ಲ. ಕೈಲಾದಷ್ಟು ದಾನ ಧರ್ಮವನ್ನ ಭಾನುಪ್ರಕಾಶ್ ಶರ್ಮರು ಮಾಡಿದ್ದಾರೆ. ಇನ್ನೂ ಹೇಳಬೇಕು ಅಂದ್ರೆ ಕಾವೇರಿ ಸ್ವಚ್ಛತಾ ಅಭಿಯಾನವನ್ನ ಮಾಡಿದ್ದಾರೆ ಸಾಮಾಜಿಕ ನೆಲೆಯಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಶ್ರೀರಂಗಪಟ್ಟಣದಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಅದನ್ನ ಮಾಧ್ಯಮದಲ್ಲೆಲ್ಲ ನೀವು ನೋಡಿರ್ತೀರಿ. ಆ ಆಂಜನೇಯನ ದೇವಸ್ಥಾನದ ಪರವಾಗಿ ಎಷ್ಟು ಹೋರಾಟವನ್ನ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಸಹಸ್ರಾರು ಹಿಂದೂಗಳನ್ನ ಸೇರಿಸ್ಕೊಂಡು ಮಾಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬರೀ ಅವರು ಬ್ರಾಹ್ಮಣ್ಯದ ಬಗ್ಗೆ ಮಾತ್ರ ಮಾಡ್ತಾ ಇಲ್ಲ, ಇಡೀ ಹಿಂದೂ ಸಮಾಜದ ಪರವಾಗಿ ಭಾನುಪ್ರಕಾಶ್ ಶರ್ಮರಿದ್ದಾರೆ. ಇದೆಲ್ಲವೂ ತಮ್ಮ ಗಮನಕ್ಕೆ ಬರಲಿ ಅಂತ ನಾನು ಇದನ್ನು ಹೇಳ್ತಾ ಇದ್ದೇನೆ. ಇನ್ನು ಸಮಾಜ ಸೇವೆ ಅಂದ್ರೆ ಏನು ಅಂತ ತಾವೇ ಒಂದು ವ್ಯಾಖ್ಯಾನವನ್ನ ಕೊಡಿ ನನಗೆ, ನಮ್ಮೆಲ್ಲರಿಗೂ ಗೊತ್ತಾಗ್ಲಿ. ಸ್ಕಾಲರ್ಶಿಪ್ ಕೊಡೋದು ಸಮಾಜ ಸೇವೆಯೋ, ಬಡ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋದು ಸಮಾಜ ಸೇವೆಯೋ, ರಕ್ತದಾನ ಮಾಡೋದು ಸಮಾಜ ಸೇವೆಯೋ, ಅಥವಾ ಬಂದವರಿಗೆಲ್ಲ ನಾವು ದುಡ್ಡನ್ನು ಕೊಟ್ಬಿಟ್ರೆ ಸಮಾಜ ಸೇವೆ ಆಗ್ತದೋ? ಯಾವುದು ಸ್ವಾಮಿ ಸಮಾಜ ಸೇವೆ ಅನ್ನೋದನ್ನ ತಾವೇ ನಮಗೊಂದು ಕಲ್ಪನೆ ಕೊಡಿ. ನಾವು ನಿಮ್ಮ ಮನೆಗೆ ಬರ್ತೇವೆ, ನಿಮ್ಮ ಶಿಷ್ಯರು ನಾವೆಲ್ಲ ಅಂತ ಅನ್ಕೊಳ್ಳಿ. ಹೀಗೀಗೆ ಮಾಡಿ ಸಮಾಜ ಸೇವೆ ಅಂತ ಮಾರ್ಗದರ್ಶನ ಕೊಡಿ ನೀವೇ. ನಾವು ಅದನ್ನೇ ಮುಂದಿನ ದಿನಗಳಲ್ಲಿ ನೋಡ್ತೇವೆ. ನಮಗೆ ಗೊತ್ತಿಲ್ಲ ಸಮಾಜ ಸೇವೆ, ನಾವು ಅನ್ಕೊಂಡಾಗ ನಾವು ಮಾಡ್ತಾ ಇದ್ದೇವೆ. ನಾವೆಲ್ಲೂ ಬ್ಯಾನರ್ಗಳನ್ನ ಕಟ್ಟಿ ಸಮಾಜ ಸೇವಕರು ಅಂತ ಹೆಸರು ಹಾಕ್ಸ್ಲಿಲ್ಲ. ಯಾವ ಬ್ಯಾನರ್ನಲ್ಲೂ ನಾವು ಸಮಾಜ ಸೇವಕರು ಅಂತ ಬರೀಲಿಲ್ಲ. ಏನೋ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ 50 ವರ್ಷದ ಇತಿಹಾಸದಲ್ಲಿ ಒಬ್ಬರು ಪುರೋಹಿತರಿಗೆ ಅವಕಾಶ ಆಗಿದೆ. ಆ ಅವಕಾಶಕ್ಕೆ ನಾವೆಲ್ಲರೂ ಅವರ ಜೊತೆಗಿದ್ದೇವೆ. ಅವರಿಂದ ಖಂಡಿತವಾಗಿ ಬ್ರಾಹ್ಮಣ ಸಮುದಾಯದ ಸಂಸ್ಕಾರವನ್ನು ಉಳಿಸುವಂತ ಒಂದು ಕೆಲಸ ಆಗ್ತದೆ. ದಯಮಾಡಿ ಈ ರೀತಿಯಾದಂತಹ ಬಹಿರಂಗ ಹೇಳಿಕೆಯಲ್ಲಿ ತೇಜೋವಧೆ ಮಾಡೋದು ನಮಗೆ ಬಹಳ ನೋವಾಗಿದೆ. ಈ ಹೇಳಿಕೆಯನ್ನು ತಾವು ವಾಪಸ್ ಪಡಿಬೇಕು. ನಾನು ಕೇಳಪಟ್ಟ ಹಾಗೆ ತಾವು ಸಹ ಮಲ್ಲೇಶ್ವರಂ ಬ್ರಾಹ್ಮಣ ಸಭಾ ಟ್ರಸ್ಟ್ನಲ್ಲಿ ಅಧ್ಯಕ್ಷರಾಗಿದ್ದೀರಿ.
ರಾಜ್ಯದಲ್ಲೇ ಅತಿ ಹೆಚ್ಚು ಬ್ರಾಹ್ಮಣರಿರುವಂತಹ ಒಂದು ವಿಧಾನಸಭಾ ಕ್ಷೇತ್ರ ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ. ಅಲ್ಲಿಯ ಮಲ್ಲೇಶ್ವರಂ ಬ್ರಾಹ್ಮಣ ಸಭಾದ ಟ್ರಸ್ಟ್ನಲ್ಲಿ ನೀವು ಅಧ್ಯಕ್ಷರಾಗಿದ್ದೀರಿ. ನೀವು ಮಲ್ಲೇಶ್ವರಂನವರಲ್ಲ, ನಿಮ್ಮ ವಾಸ್ತವ್ಯ ಬೇರೆ ಕಡೆ ಇದೆ. ಆಗ್ಬೋದು, ಯಾರು ಎಲ್ಲಿ ಬೇಕಾದ್ರೂ ಅಧ್ಯಕ್ಷರಾಗ್ಬೋದು. ಹಾಗಿರುವಾಗ ತಾವು ಅಲ್ಲಿ ಎಷ್ಟು ಆ ಬ್ರಾಹ್ಮಣ ಸಭಾ ಟ್ರಸ್ಟ್ ವತಿಯಿಂದ ಮಲ್ಲೇಶ್ವರಂ ಬ್ರಾಹ್ಮಣರಿಗೆ ಸೇವೆಯನ್ನು ಮಾಡಿದ್ದೀರಿ ಅನ್ನೋದು ನಮಗೆ ತಿಳಿಸಿ. ಬಹಳ ಮಾಡಿರ್ಬೋದು, ನಮ್ಮ ಗಮನಕ್ಕಿಲ್ಲ. ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೇವೆ, ಮಲ್ಲೇಶ್ವರಂ ಬ್ರಾಹ್ಮಣ ಸಭಾ ಟ್ರಸ್ಟ್ ವತಿಗೆ ನಿಮಗೂ ಸಹಕಾರವನ್ನು ಕೊಡ್ತೇವೆ. ಅಥವಾ ನಿಮ್ಮನ್ನ ಬೇರೆ ಜಾಗದಿಂದ ಇಲ್ಲಿ ಕರ್ಕೊಂಡು ಬಂದು ಟ್ರಸ್ಟ್ಗೆ ಅಧ್ಯಕ್ಷರನ್ನು ಮಾಡಿರುವ ಉದ್ದೇಶ ಪ್ರಾಯಶಃ ಬಹಳ ದೊಡ್ಡ ಸಮಾಜ ಸೇವಕರು ನೀವು ಅಂತ ಗುರುತಿಸಿ ನಿಮ್ಮನ್ನು ಅಲ್ಲಿ ಮಾಡಿದ್ದಾರೋ ಗೊತ್ತಿಲ್ಲ. ಹಾಗಿರುವಾಗ ತಾವು ಸಹ ದಯಮಾಡಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿ. ನೀವು ಮಲ್ಲೇಶ್ವರಂ ಬ್ರಾಹ್ಮಣ ಸಭಾ ಟ್ರಸ್ಟ್ ವತಿಯಿಂದ ಇನ್ನೂ ಹೆಚ್ಚಿನ ಸೇವೆಯನ್ನು ಸಮಾಜಕ್ಕೆ ಮಾಡಿ. ನಮ್ಮೆಲ್ಲರ ಸಹಕಾರ ನಿಮ್ಮ ಜೊತೆಗಿದೆ. ಭಾನುಪ್ರಕಾಶರಮರು ನಿಮಗೆ ಸಹಕಾರವನ್ನು ಕೊಡ್ತಾರೆ. ನಮಗೆ ಮಾರ್ಗದರ್ಶನ ಮಾಡಿ. ತಪ್ಪನ್ನು ತಿದ್ದುವಂತ ಹಿರಿಯರ ಸ್ಥಾನದಲ್ಲಿ ನೀವಿದ್ದೀರಿ. ನಿಮಗೆ ನಾವು ಬಹಳ ಗೌರವವನ್ನು ಕೊಡ್ತೇವೆ. ನಿಮ್ಮ ಗೌರವಕ್ಕೆ ಚ್ಯುತಿ ನಾವು ಮಾಡೋದಿಲ್ಲ. ಆದರೆ ನೀವು ಸಹ ನಮ್ಮನ್ನ ತಪ್ಪನ್ನು ತಿದ್ದಿ ಸಮಾಜದಲ್ಲಿ ಮೈಕಿನ ಮುಂದೆ ಎಲ್ಲರ ಎದುರುಗಡೆ ಯಾವ ವೃತ್ತಿಯನ್ನು ತೇಜೋವಧೆ ಮಾಡಬೇಡಿ. ಎಲ್ಲ ವೃತ್ತಿಯೂ ಗೌರವವಾಗಿದ್ದೆ. ಅದರಲ್ಲಿ ಪುರೋಹಿತ ವೃತ್ತಿ ಏನಿದೆ, ಪುರೋಹಿತ ಹಿತವನ್ನ ಕಾಯುವಂತಹ ಸ್ಥಾನದಲ್ಲಿ ನಾವೆಲ್ಲ ಇದ್ದೇವೆ. ಸಮಾಜದ ಹಿತವನ್ನು ನಾವು ಕಾಯಬೇಕು. ಹಾಗಿರುವಾಗ ನಮ್ಮ ನಮ್ಮ ವೃತ್ತಿಗೆ ತಾವು ಗೌರವವನ್ನು ಕೊಟ್ಟು ಮಾತಾಡಿ. ನೀವು ದಕ್ಷಿಣೆ ತಗೊಳ್ತೀರಿ ದಕ್ಷಿಣೆ ತಗೊಳ್ತೀರಿ ಅನ್ನೋದನ್ನ ವೃತ್ತಿಯಪ್ಪ ಅಂತ ನೀವು ಹೇಳಬೇಡಿ. ಅದಕ್ಕೆ ಗೌರವವಾದ ಒಂದು ಸ್ಥಾನ ಇದೆ. ಶ್ರಾದ್ದ ಚಕ್ರವರ್ತಿ ಎನ್ನುವಂಥ ಹೇಳಿಕೆಯನ್ನು ತಾವು ದಯಮಾಡಿ ವಾಪಸ್ ಪಡಿಬೇಕು. ಹಾಸ್ಯಾಸ್ಪದವಾಗಿ ಆ ರೀತಿ ಹೇಳಿದ್ದನ್ನು ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ ವತಿಯಿಂದ ಖಂಡಿಸ್ತೇನೆ, ವಿರೋಧಿಸ್ತೇನೆ. ನಿಮ್ಮನ್ನು ವಿರೋಧಿಸುವುದಿಲ್ಲ, ನಿಮ್ಮ ಹೇಳಿಕೆಯನ್ನು ನಾನು ವಿರೋಧಿಸ್ತೇನೆ. ನಾನು ನಿಮಗೆ ಗೌರವಪೂರ್ವಕವಾಗಿ ವಿನಂತಿ ಮಾಡ್ತೇನೆ. ದಯಮಾಡಿ ಈ ರೀತಿಯಾದಂತಹ ಸಮಾಜದಲ್ಲಿ ಒಬ್ಬರ ಮಧ್ಯೆ ಒಬ್ಬರನ್ನ ತೇಜೋವಧೆ ಮಾಡುವಂಥದ್ದು ನಾವು ಒಪ್ಪೋದಿಲ್ಲ. ಚುನಾವಣೆ ಬರ್ತದೆ ಹೋಗ್ತದೆ. 13ನೇ ತಾರೀಕು ಆದಮೇಲೆ ನಾವೆಲ್ಲ ಸ್ನೇಹಿತರಾಗಿ ಸಮಾಜ ಕಟ್ಟಬೇಕು. ಈ ರೀತಿಯಾದಂತಹ ವಿರೋಧದ ಹೇಳಿಕೆಯನ್ನು ಕೊಟ್ಟರೆ ಹೇಗೆ ಸಮಾಜ ಒಂದಾಗ್ತದೆ? ನೀವೇ ಆಲೋಚನೆ ಮಾಡಬೇಕು. ನಿಮ್ಮಂಥ ಹಿರಿಯರು ಸಮಾಜವನ್ನು ಒಂದು ಮಾಡುವ ಕೆಲಸವನ್ನು ಮಾಡಬೇಕು. ನಾವು ರಾಜ್ಯ ಅಧ್ಯಕ್ಷರ ಸ್ಥಾನದಲ್ಲಿದ್ದಾರೆ, ಜಿಲ್ಲಾ ಪ್ರತಿನಿಧಿಗಳ ಸ್ಥಾನದಲ್ಲಿದ್ದಾರೆ. ನೀವೇ ದೊಡ್ಡವರೇ ಈ ರೀತಿ ಹೇಳಿಕೆಯನ್ನು ಕೊಟ್ಟರೆ ಇನ್ನು ಉಳಿದವರು ಜಿಲ್ಲೆಯಲ್ಲಿ ಯಾವ ರೀತಿ ಆಗ್ತದೆ ಆಲೋಚನೆ ಮಾಡಿ. ನಾನು ದಯಮಾಡಿ ಇಡೀ ರಾಜ್ಯದ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡ್ತೇನೆ, ಚುನಾವಣೆ ಪ್ರೀತಿಯಿಂದ ಸ್ನೇಹಪೂರ್ವಕವಾಗಿ ಯಾರನ್ನೂ ತೇಜೋವಧೆ ಮಾಡದೆ ಅನ್ಯೋನ್ಯವಾಗಿ ಚುನಾವಣೆಯನ್ನು ಮಾಡೋಣ. ಚುನಾವಣೆ ಒಂದು ನೇಮಕ ಅಷ್ಟೇ, ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಲಿಕ್ಕೆ ಒಂದು ಪ್ರಕ್ರಿಯೆ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷ ಆಗಲಿ ಯಾವುದಕ್ಕೂ ಇದು ಸಂಬಂಧ ಪಡೋದಿಲ್ಲ. ನಾವು ಯಾವುದೇ ಉಪಜಾತಿಗಳಲ್ಲಿ ನಾವೆಲ್ಲರೂ ಒಂದೇ. 13ನೇ ತಾರೀಕು ಚುನಾವಣೆ ಆದ ನಂತರ ನಾವೆಲ್ಲರೂ ಒಟ್ಟಾಗಿ ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡೋಣ ಅಂಥೇಳಿ ಮತ್ತೊಮ್ಮೆ ನಾನು ಪಾವಗಡ ಪ್ರಕಾಶರಾವ್ ಅವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಈ ರೀತಿಯಾದಂತಹ ಹೇಳಿಕೆಗಳು ಇನ್ನು ಮುಂದೆ ನಿಮ್ಮಿಂದ ಬಾರದಿರಲಿ, ನಿಮ್ಮ ಮಾರ್ಗದರ್ಶನ ಇಡೀ ಬ್ರಾಹ್ಮಣ ಸಮಾಜಕ್ಕೆ ಇರಲಿ ಅಂತೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಅರ್ಪಿಸ್ತೇನೆ. ನಮಸ್ಕಾರ.